ಕುಣಿಗಲ್ ಅಂತ ಕುಣಿಕೇರಿ ಅಂತ ಐತಲ್ಲಿ, ಕುಣಿಕೇರಿ ಅಂತ ಐತಿ ಕೊಪ್ಪಳದ ಹತ್ರ. ಆಕಿನ ಹೆಸರು ಹುಚ್ಚಮ್ಮ ಚೌಧರಿ ಅಂತ. ನೋಡಿ, ವಿದ್ಯಾವಂತರಾದಂತವ್ರು ಬಹಳ ಮಂದಿ ಮುಂದೆ ಬರಾಕ್ ಸಾಧ್ಯ ಇಲ್ಲ. ಆದ್ರ ಕುಣಿಕೇರಿ ಒಳಗಿರತಕ್ಕಂತ ಹುಚ್ಚಮ್ಮ ಚೌಧರಿ ಯಾರೋ ಕೇಳಿದ್ರು, ಎರಡ್ ಎಕರೆ ನಮಗ್ ಹೊಲ ಬೇಕಾಗ್ಯದ, ಸರ್ಕಾರಿ ಸ್ಕೂಲ್ ಕಟ್ಟಬೇಕಾಗ್ಯದ, ನೀ ದಾನ ಕೊಡ್ತೀನೋ ಅಂತ ಕೇಳಿದ್ರೆ, ಇವತ್ತು ಕುಣಿಕೇರಿ ಒಳಗ ಒಂದ್ ಎಕರೆ ಹೊಲಕ್ ಒಂದ್ ಕೋಟಿ ಐವತ್ತು ಲಕ್ಷ ಐತಿ. ಒಂದ್ ಎಕರೆಕ್ ನಾ ಹೇಳೋದು, ಒಂದ್ ಎಕರೆಕ್ ಒಂದ್ ಕೋಟಿ ಐವತ್ತು ಲಕ್ಷ ರೊಕ್ಕ ಇದ್ರು ಸಹಿತ ಅಕ್ಕಿ ಅಂತಾಳ, ನನ್ನ ಊರು ಹುಡ್ರು ಕಲಿತಾವ ಅಂದ್ರ, ನನ್ನ ಗಂಡ ಮೂವತ್ತು ವರ್ಷದ ಹಿಂದೆ ಬಸಪ್ಪ ಚೌಧರಿ ತೀರ್ಕೊಂಡಾನ, ನನಗ ಮಕ್ಕಳಿಲ್ಲ, ನನ್ನ ಊರಿನ ಹುಡುಗರು ಕಲಿತಾರ ಅಂದ್ರೆ ನಂದು ಎರಡ್ ಎಕರೆ ದಾನ ಕೊಡ್ತೀನಂತ ಓಡಿ ಮುಂದೆ ಬರ್ತಾಳ. ಊರಾಗಿದ್ದ ಶ್ರೀಮಂತರ ಮುಂದೆ ಬರ್ಲಿಲ್ಲ, ಆದ್ರೆ ಏನೋ ಕಲೀಲಾರದ ಹುಚ್ಚಮ್ಮ ಮಂದಿ ಮಕ್ಕಳಿಗೆ ಕಲಿಸ್ಬೇಕಂತ ಎರಡ್ ಎಕರೆ ದಾನ ಮಾಡಕ್ ಮುಂದೆ ಬಂದಲ್ಲ. ಆಕಿಗೆ ಒಂದ್ ಜೋರಾಗಿ ಚಪ್ಪಾಳಿ ತಟ್ಟಿ ಅಭಿನಂದನೆ. ಮತ್ತ ಆಕಿ ಅಲ್ಲಿ ಕೊಟ್ರೆ ನಾವ್ಯಾಕೆ ಇಲ್ಲಿ ಚಪ್ಪಾಳಿ ಹೊಡಿ ಅಂದ್ಗಿಂದಿರಿ. ಮತ್ತೆ ಒಟ್ಟು ಸಮಾಜಕ್ಕೆ ಕೊಟ್ಲಲ್ಲ, ಇಷ್ಟ ದೊಡ್ಡದಲ್ಲ, ಅಷ್ಟು ಕೊಟ್ಟು ಮತ್ತ ಅದ ಶಾಲಿ ಒಳಗ ಬಿಸಿ ಊಟ ಮಾಡ್ತಾರಲ್ಲ, ಮತ್ತೆ ಯಾಕೆ ನಾ ಹಂಗ ಕುಂತ್ರ ಏನ್ ಮಾಡ್ಲಿ ಅಂತ ತಿಳ್ಕೊಂಡು ಯಾರೋ ಹೇಳಿದ್ರು, ನಿನಗೂ ಒಂದಿಷ್ಟು ಇದ್ರಾಗ ರೊಕ್ಕ ಉಳಿಸಿ ನಿನ್ನ ಜೀವನಕ್ಕೆ ಇಡ್ತೀವಿ ಅಂದ್ರೆ, ನನಗ ಅಂತ ರೊಕ್ಕ ಬ್ಯಾಡ್ರಿ, ಇದ ಮಕ್ಕಳಿಗೆ ಬಿಸಿ ಅಡಿಗೆ ಏನ್ ಮಾಡ್ತಿರಲ್ಲ ಅದಕ್ಕೆ ನನ್ನ ಕೆಲಸಕ್ಕೆ ತೋರಿ ಅಂತ ತಿಳ್ಕೊಂಡು ಮೇನ್ ಕುಕ್ ಆಗಿ ನೂರ ಐವತ್ತು ರೂಪಾಯಿ ಪಗಾರಕ್ಕ ಅದ ಶಾಲಿ ಒಳಗೆ ಅಡಿಗೆ ಮಾಡಾಕ ಅದಾಳ ಕುಣಗೇರಿ ಒಳಗೆ ಹುಚ್ಚಮ್ಮ ಅಂತಂದ್ರೆ ಎಷ್ಟು ದೊಡ್ಡಾಕಿರ್ಬೇಕನ್ನುವಂತ ಇಂಥವು ಅನೇಕ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಸಾಲ್ತಾವ.